ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸ್ವಾಗತ. ದ್ವಿ ಪ್ರಥಮ ಪಿ ಯು ಸಿ ಜಾಗತಿಕ ಇತಿಹಾಸ ಅಧ್ಯಾಯ ನಾಲ್ಕು, ಗ್ರೀಕ್ ಮತ್ತು ರೋಮನ್ ಸಾಮ್ರಾಜ್ಯಗಳ ಸ್ಥಾಪನೆ, ಕೊಡುಗೆಗಳು. ನಾಲ್ಕು ಪಾಯಿಂಟ್ ಒಂದು ಗ್ರೀಕ್ ನಾಗರಿಕತೆ. ಅದರಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಒಂದನೇ ಪ್ರಶ್ನೆ, ಯುರೋಪಿನ ಅತ್ಯಂತ ಪ್ರಾಚೀನ ನಾಗರಿಕತೆ ಯಾವುದು? ಗ್ರೀಕ್ ನಾಗರಿಕತೆ. ಯಾವ ನದಿಯ ದಡದಲ್ಲಿ ಗ್ರೀಕ್ ನಾಗರಿಕತೆ ಅಭಿವೃದ್ಧಿಯಾಯಿತು? ಡ್ಯಾನೂಬ್ ನದಿ. ಹೆಲೆನೆಸ್ ಪದದ ಅರ್ಥವೇನು? ಗ್ರೀಕ್ ಎಂದರ್ಥ. ನಗರ ರಾಜ್ಯಗಳು ಯಾವ ನಾಗರಿಕತೆಯಲ್ಲಿ ಕಂಡುಬಂದವು? ಅಥೆನ್ಸ್ ನಗರ. ಗ್ರೀಕಿನ ಯಾವ ನಗರ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಅಭಿವೃದ್ಧಿಯಾಯಿತು? ಅಥೆನ್ಸ್ ನಗರ. ಯಾರ ಕಾಲವನ್ನು ಅಥೆನ್ಸಿನ ಸುವರ್ಣಯುಗವೆಂದು ಕರೆಯಲಾಗಿದೆ? ಪೆರಿಕ್ಲಿಸನ ಕಾಲ. ವೈದ್ಯ ವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಹಿಪ್ಪೋಕ್ರಾಟಸ್. ಪೆಲೋಪೊನೇಸಿಯಾದ ಯುದ್ಧಗಳು ಯಾರ ಯಾರ ನಡುವೆ ನಡೆದವು? ಅಥೆನ್ಸ್ ಮತ್ತು ಸ್ಪಾರ್ಟಾ. ಪುರೂರವನನ್ನು ಅಲೆಕ್ಸಾಂಡರ್ ಯಾವ ಕದನದಲ್ಲಿ ಸೋಲಿಸಿದನು? ಹೈಡಾಸ್ಪಸ್ ಮತ್ತು ಝೀಲಂ ಕದನ. ಸೆಲ್ಯೂಕಸ್ನನ್ನು ಸೋಲಿಸಿದ ಭಾರತದ ದೊರೆ ಯಾರು? ಚಂದ್ರಗುಪ್ತ ಮೌರ್ಯ. ಯೂರಿಪಿಡಸ್ ಯಾರು? ಗ್ರೀಕನ ದುರಂತ ನಾಟಕಕಾರ. ಪೆಲೋಪೊನೇಸಿಯನ್ ವಾರ್ಸ್ ಎಂಬ ಗ್ರಂಥದ ಕರ್ತೃ ಯಾರು? ಥೂಸಿಡೈಡ್. The republic ಗ್ರಂಥವನ್ನು ಯಾರು ರಚಿಸಿದರು? ಪ್ಲೇಟೋ. ಒಲಿಂಪಿಕ್ ಪಂದ್ಯಗಳು ಯಾವ ವರ್ಷದಲ್ಲಿ ಆರಂಭವಾದವು? ಕ್ರಿಸ್ತ ಪೂರ್ವ ಏಳ್ನೂರ ಎಪ್ಪತ್ತಾರರಲ್ಲಿ. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಒಂದನೇದು, ಪ್ರಾಚೀನ ಗ್ರೀಕಿನ ಯಾವುದಾದರೂ ಎರಡು ನಗರ ರಾಜ್ಯಗಳನ್ನು ಹೆಸರಿಸಿರಿ. ಅಥೆನ್ಸ್ ಮತ್ತು ಸ್ಪಾರ್ಟಾ. ಎರಡನೇದು, ಸೋಲಾನ್ ಪರಿಚಯಿಸಿದ ಯಾವುದಾದರೂ ಎರಡು ಸುಧಾರಣೆಗಳನ್ನು ಹೆಸರಿಸಿರಿ. ಒಂದನೇದು, ಜೀತ ಪದ್ಧತಿಯನ್ನು ಕಾನೂನು ಬಾಹಿರ ಎಂದು ಘೋಷಿಸಿದನು. ಎರಡನೇದು, ನಾಣ್ಯಗಳನ್ನು ಜಾರಿಗೆ ತರುವ ಮೂಲಕ ವರ್ತಕರಿಗೆ ಸಹಾಯ ಮಾಡಿದನು. ನೆಕ್ಸ್ಟ್ ಪ್ರಶ್ನೆ ಮೂರು, ಕ್ಲೈಸ್ತನೀಸನ ಯಾವುದಾದರೂ ಎರಡು ಸುಧಾರಣೆಗಳನ್ನು ತಿಳಿಸಿರಿ. ಒಂದನೇದು, ಗ್ರೀಕನ ಜನರಿಗೆ ಪೌರತ್ವದ ಹಕ್ಕು ನೀಡುವುದು ಮತ್ತು ಎರಡನೇದು, ಪುರುಷ ವಯಸ್ಕರಿಗೆ ಮತದಾನದ ಹಕ್ಕು ನೀಡಿದನು. ನಾಲ್ಕನೇದು, ಪಾರ್ಥೆನಾನ್ ದೇವಾಲಯ ಎಲ್ಲಿದೆ? ಅದನ್ನು ಯಾರು ನಿರ್ಮಿಸಿದರು? Athens, Pericles. Next ಐದನೇದು, ಪೆರಿಕ್ಲಿಸ್ ಕಾಲದ ಯಾರಾದರೂ ಇಬ್ಬರು ಶ್ರೇಷ್ಠ ನಾಟಕಕಾರರನ್ನು ಹೆಸರಿಸಿರಿ. ಈಸ್ಕಿಲಸ್ ಮತ್ತು ಸೋಫೋಕ್ಲಿಸ್.
ಪೆರಿಕ್ಲಿಸ್ ಕಾಲದ ಯಾರಾದರೂ ಇಬ್ಬರು ದಾರ್ಶನಿಕರನ್ನು ಹೆಸರಿಸಿರಿ. ಅರಿಸ್ಟಾಟಲ್ ಮತ್ತು ಪ್ಲೇಟೋ. ಪ್ರಶ್ನೆ ಏಳು, ಪೆರಿಕ್ಲಿಸ್ ಕಾಲದ ಯಾರಾದರೂ ಇಬ್ಬರು ಪ್ರಮುಖ ಇತಿಹಾಸಕಾರರನ್ನು ತಿಳಿಸಿರಿ. ಹೆರೋಡೋಟಸ್ ಮತ್ತು ಥೂಸಿಡೈಡ್. ಪ್ರಶ್ನೆ ಎಂಟು, ಪರ್ಷಿಯನ್ನರನ್ನು ಅಲೆಕ್ಸಾಂಡರ್ ಸೋಲಿಸಿದ ಯಾವುದಾದರೂ ಎರಡು ಕದನಗಳನ್ನು ಹೆಸರಿಸಿರಿ. ಗ್ರಾನಿಕಸ್ ಮತ್ತು ಅರೆಬಲ್. ಪ್ರಶ್ನೆ ಒಂಬತ್ತು, ಹೋಮರ್ನ ಎರಡು ಕೃತಿಗಳು ಯಾವುವು? ಇಲಿಯಡ್ ಮತ್ತು ಒಡಿಸಿ. ಪ್ರಶ್ನೆ ಹತ್ತು, ಗ್ರೀಕ್ ನಾಗರಿಕತೆಯ ಇಬ್ಬರು ಭಾವಗೀತೆ ಕವಿಗಳನ್ನು ಹೆಸರಿಸಿರಿ. ಪಿಂಡರ್ ಮತ್ತು ಶಾಫ್ಟೋ. ಪ್ರಶ್ನೆ ಹನ್ನೊಂದು, ಈಸ್ಕಿಲಸ್ನ ಎರಡು ಕೃತಿಗಳನ್ನು ಹೆಸರಿಸಿರಿ. ಪ್ರೊಮೆಥೆಸ್ ಬೌಂಡ್ ಮತ್ತು ಆಗ ಮೆಮ್ನನ್. ಪ್ರಶ್ನೆ ಹನ್ನೆರಡು, ಸೋಫೋಕ್ಲಿಸನ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿರಿ. ಈಡಿಪಸ್ ರೆಕ್ಸ್ ಮತ್ತು ಆಂಟಿಗೋನ್. ಪ್ರಶ್ನೆ ಹದಿಮೂರು, ಪ್ರಾಚೀನ ಗ್ರೀಸಿನ ಪ್ರಸಿದ್ಧ ಗಣಿತಶಾಸ್ತ್ರಜ್ಞರು ಯಾರು? ಪೈಥಾಗೋರಸ್ ಮತ್ತು ಯೂಕ್ಲಿಡ್. ಪ್ರಶ್ನೆ ಹದಿನಾಲ್ಕು, ಪ್ರಾಚೀನ ಗ್ರೀಸಿನ ಯಾವುದಾದರೂ ಎರಡು ವಾಸ್ತುಶಿಲ್ಪ ಶೈಲಿಗಳನ್ನು ತಿಳಿಸಿರಿ. ಡೋರಿಕ್ ಮತ್ತು ಅಯೋನಿಕ್. ಪ್ರಶ್ನೆ ಹದಿನೈದು, ಪ್ರಾಚೀನ ಗ್ರೀಸಿನ ಯಾರಾದರೂ ಇಬ್ಬರು ದಾರ್ಶನಿಕರನ್ನು ಹೆಸರಿಸಿರಿ. ಪ್ಲೇಟೋ ಮತ್ತು ಅರಿಸ್ಟಾಟಲ್. ನೆಕ್ಸ್ಟ್ ಪ್ರಶ್ನೆ ಹದಿನಾರು, ಪ್ಲೇಟೋನ ಎರಡು ಕೃತಿಗಳನ್ನು ತಿಳಿಸಿರಿ. ರಿಪಬ್ಲಿಕ್ ಮತ್ತು ಡೈಲಾಗ್ಸ್. ಪ್ರಶ್ನೆ ಹದಿನೇಳು, ಅರಿಸ್ಟಾಟಲ್ನ ಎರಡು ಕೃತಿಗಳನ್ನು ತಿಳಿಸಿರಿ. The politics ಮತ್ತು the history of animals. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಮೂರು ಐದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಒಂದನೇ ಪ್ರಶ್ನೆ, ಪ್ರಾಚೀನ ಗ್ರೀಸಿನ ನಗರ ರಾಜ್ಯಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ಪ್ರಾಚೀನ ಗ್ರೀಕರ ಶ್ರೇಷ್ಠ ರಾಜಕೀಯ ಸಾಧನೆ ಎಂದರೆ ನಗರ ರಾಜ್ಯಗಳು. ಬುಡಕಟ್ಟು ಜನಾಂಗದ ಲಕ್ಷಣಗಳು ಹಾಗೂ ಭೌಗೋಳಿಕ ಲಕ್ಷಣಗಳು ನಗರ ರಾಜ್ಯಗಳ ಬೆಳವಣಿಗೆಯಲ್ಲಿ ಮುಖ್ಯ ಪಾತ್ರ ವಹಿಸಿವೆ. ನೆಕ್ಸ್ಟ್ ಪಾಯಿಂಟು, ಇದು ಮೂಲತಃ ಕೋಟೆಯಿಂದ ಆವೃತವಾದ ಸ್ಥಳ. ನಂತರದಲ್ಲಿ ಸಾರ್ವಭೌಮ ರಾಜ್ಯ ಎಂದು ಕರೆಯಲ್ಪಡುತ್ತಿತ್ತು. ಇವುಗಳ ಕೋಟೆ ನಗರ ಹಾಗೂ ಸುತ್ತಲಿನ ಹಳ್ಳಿಗಳಿಂದ ಒಳಗೊಂಡಿದ್ದವು. ನೆಕ್ಸ್ಟ್ ಪಾಯಿಂಟು, ಕ್ರಿಸ್ತ ಪೂರ್ವ ಎಂಟುನೂರರ ವೇಳೆಗೆ ಗ್ರೀಕ್ ಹಳ್ಳಿಗಳು ದೊಡ್ಡದಾದ ನಗರ ರಾಜ್ಯಗಳಲ್ಲಿ ಸೇರತೊಡಗಿದವು. ನಗರ ರಾಜ್ಯದ ಉನ್ನತ ಭಾಗದಲ್ಲಿ ರಕ್ಷಣೆಗಾಗಿ ಪುರದುರ್ಗ ಅಥವಾ ಸಿಟಾಡಲ್ ಎಂಬ ರಕ್ಷಣಾ ಕೇಂದ್ರವನ್ನು ನಿರ್ಮಿಸಿದರು. ನೆಕ್ಸ್ಟ್, ಸ್ಪಾರ್ಟ, ಅಥೆನ್ಸ, ಮೆಸಿಡೋನಿಯಾ, ಕೊರಿಂತ್ ಮತ್ತು ಥೀಬ್ಸ್ಗಳು ಈ ಕಾಲದ ಪ್ರಮುಖ ನಗರ ರಾಜ್ಯಗಳಾಗಿವೆ. ಗ್ರೀಕರು ತಮ್ಮನ್ನು ಹೆಲೆನೆಸ್ ಎಂದು ಕರೆದುಕೊಳ್ಳುತ್ತಿದ್ದರು. ಗ್ರೀಕರು ಜ್ಯೂಸ್, ಅಪೋಲೋ ಮತ್ತು ಅಥೆನಾ ಎಂಬ ದೇವರುಗಳನ್ನು ಪೂಜಿಸುತ್ತಿದ್ದರು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅಥೆನ್ಸ್ನಲ್ಲಿ ಪ್ರಜಾಪ್ರಭುತ್ವ ಬೆಳವಣಿಗೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿರಿ. ಅಥೆನ್ಸ್ನ ಜನರು ರಾಜಕೀಯ ಪ್ರಯೋಗ ಪ್ರಿಯರಾಗಿದ್ದರು. ಪ್ರಜಾಪ್ರಭುತ್ವ ಮತ್ತು ಕುಲೀನ ಪದ್ಧತಿಗಳು ಇವರ ಮನಸ್ಥಿತಿಗೆ ಇಷ್ಟವಾಗಲಿಲ್ಲ. ಹಾಗಾಗಿ ಗ್ರೀಕರು ಇವುಗಳನ್ನು ತಿರಸ್ಕರಿಸಿದರು. ಅಂತಿಮವಾಗಿ ಇವರ ಪ್ರಬುದ್ಧ ಶಾಸನಕರ್ತೃಗಳಾದ ಡ್ರಾಕೋ, ಸೋಲಾನ್ ಮತ್ತು ಕ್ಲೈಸ್ಥನೀಸರ ಕೊಡುಗೆಗಳಿಂದಾಗಿ ಅಥೆನ್ಸ್ನಲ್ಲಿ ಪ್ರಜಾಪ್ರಭುತ್ವ ಜನ್ಮ ತಾಳಿತು. ನೆಕ್ಸ್ಟ್ ಪಾಯಿಂಟ್, ಡ್ರಾಕೋ ಅಥೆನ್ಸ್ನಲ್ಲಿ ಲಿಖಿತ ಕಾನೂನು ಸಂಹಿತೆಯನ್ನು ನೀಡಿದನು. ಈ ಕಾನೂನುಗಳು ಅಪ್ರಾಮಾಣಿಕ ಮತ್ತು ಭ್ರಷ್ಟ ನ್ಯಾಯಾಧೀಶರುಗಳಿಂದ ಜನರಿಗೆ ರಕ್ಷಣೆಯನ್ನು ನೀಡಿತು. ನೆಕ್ಸ್ಟ್ ಪಾಯಿಂಟ್, ಸೋಲಾನ್ ಪ್ರಜಾಪ್ರಭುತ್ವ ತಳಹದಿಯಡಿ ಸಂವಿಧಾನಾತ್ಮಕ ಸುಧಾರಣೆಗಳನ್ನು ಜಾರಿಗೆ ತಂದನು. ಈತನ ಕಾನೂನುಗಳು ಜೀತ ಪದ್ಧತಿಯನ್ನು ಕಾನೂನು ಬಾಹಿರ ಎಂದು ಘೋಷಿಸಿದವು. ಎಲ್ಲ ಭೂಮಿಯನ್ನು ಒತ್ತೆಯಿಂದ ಮುಕ್ತಗೊಳಿಸಿದನು. ನೆಕ್ಸ್ಟ್ ಪಾಯಿಂಟ್, ಕ್ಲೈಸ್ತನಿಸ್ ಪೌರತ್ವದ ಹಕ್ಕು ಹಾಗೂ ಪುರುಷ ವಯಸ್ಕರಿಗೆ ಮತದಾನ ಹಕ್ಕು ನೀಡಿದನು. ಆಳುವ ಕೂಟಗಳ ಅಧಿಕಾರವನ್ನು ಮೊಟಕುಗೊಳಿಸಿದನು. ಇನ್ನು ನೆಕ್ಸ್ಟ್ ಪ್ರಶ್ನೆ ಮೂರನೇದ್ದು, ಪೆರಿಕ್ಲಿಸ್ನ ಯುಗವನ್ನು ಸುವರ್ಣಯುಗವೆಂದು ಕರೆಯಲು ಕಾರಣವೇನು? ಪೆರಿಕ್ಲಿಸ್ ಗ್ರೀಕ್ ನಾಗರಿಕತೆಯ ಶ್ರೇಷ್ಠ ಸರ್ವಾಧಿಕಾರಿ ಮತ್ತು ಸುಧಾರಕನಾಗಿದ್ದನು. ಅಥೆನ್ಸಿನ ಪ್ರಜಾಪ್ರಭುತ್ವ ಇವನ ಕಾಲದಲ್ಲಿ ಉಚ್ಚಾಯ ಸ್ಥಿತಿಗೇರಿತು. ನೆಕ್ಸ್ಟ್ ಪಾಯಿಂಟ್, ರಾಜಕೀಯದಲ್ಲಿ ತೀವ್ರ ಸುಧಾರಣೆ ಹಾಗೂ ಬದಲಾವಣೆ ತರುವಲ್ಲಿ ಅಗ್ರಗಣ್ಯನಾಗಿದ್ದಾನೆ. ಅಥೆನ್ಸಿನಲ್ಲಿ ಪ್ರಜಾಪ್ರಭುತ್ವ ಅಡಿಪಾಯ ಹಾಕುವ ಕಾರ್ಯ ಪೂರ್ಣಗೊಳಿಸಿದನು. ಆರ್ಕೋಪೋಗಸ್ ಎಂಬ ಶಾಸಕಾಂಗ ಸಭೆಯನ್ನು ರದ್ದುಪಡಿಸಿ ಐದುನೂರು ಸದಸ್ಯರ ಮಂಡಳಿಯನ್ನು ಸ್ಥಾಪಿಸಿ ಆಡಳಿತ ಸುಧಾರಣೆಗೆ ಮುಂದಾದನು. ಪ್ರಜಾಪ್ರಭುತ್ವ ಪ್ರೇಮಿಯಾಗಿದ್ದ ಇವನು ಪ್ರತಿ ಬಡ ಪ್ರಜೆಯೂ ರಾಜಕೀಯ ವಿಚಾರಗಳಲ್ಲಿ ಭಾಗವಹಿಸಬೇಕೆಂದು ಬಯಸಿದನು. ಇದನ್ನು ಇಂದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಎಂದು ಕರೆಯುತ್ತೇವೆ. ಪೆರಿಕ್ಲಿಸ್ ನ್ಯಾಯಾಂಗ ವ್ಯವಸ್ಥೆಯನ್ನು ಸುಧಾರಿಸಲು ಜೂರಿ ಪದ್ಧತಿಯನ್ನು ಜಾರಿಗೆ ತಂದು ಎಲ್ಲರಿಗೂ ಸರಿಸಮಾನವಾದ ನ್ಯಾಯವನ್ನು ಒದಗಿಸಲು ಮುಂದಾದನು. ಪರ್ಷಿಯನ್ ಯುದ್ಧದಲ್ಲಿ ನಾಶವಾಗಿದ್ದ ಅಥೆನ್ಸ್ ನಗರವನ್ನು ಪುನರ್ ನಿರ್ಮಿಸಿ ಬೃಹತ್ ಕಟ್ಟಡಗಳೊಂದಿಗೆ ಸುಂದರ ನಗರವನ್ನಾಗಿಸಿದನು. ನೆಕ್ಸ್ಟ್ ಪಾಯಿಂಟ್, ಕಲೆ ಮತ್ತು ವಾಸ್ತುಶಿಲ್ಪದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅಥೆನ್ಸ್ನಲ್ಲಿ ಪಾರ್ಥೆನಾನ್ ಎಂಬ ಎತ್ತರ ಎಂಬ ಎತ್ತರ ಶಿಖರಗಳುಳ್ಳ ದೇವಾಲಯಗಳನ್ನು ನಿರ್ಮಿಸಿದನು. ಇವನ ಕಾಲವು ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿಯನ್ನು ಕಂಡ ಕಾರಣ ಇವನ ಕಾಲವನ್ನು ಸ್ಕೂಲ್ ಆಫ್ ಹೆಲಾಸ್ ಅಥವಾ ಸುವರ್ಣಯುಗ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಸಾಹಿತ್ಯಕ್ಕೆ ಗ್ರೀಕರ ಕೊಡುಗೆಗಳೇನು? ಸಾಹಿತ್ಯ ಕ್ಷೇತ್ರದಲ್ಲಿ ಗ್ರೀಕರು ಮಹಾನ್ ಕಾವ್ಯಗಳು, ಪದ್ಯ, ನಾಟಕ ಹಾಗೂ ಇತಿಹಾಸಗಳಿಗೆ ತಮ್ಮದೇ ಆದಂಥ ಶ್ರೇಷ್ಠವಾದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರ ಕಾಲದಲ್ಲಿರ್ತಕ್ಕಂಥ ಕವಿಗಳೆಂದರೆ ಹೋಮರ್. ಅವನು ಇಲಿಯಡ್ ಮತ್ತು ಒಡಿಸಿ ಎಂಬ ಕೃತಿಗಳನ್ನು ರಚಿಸಿದನು. ಇಸ್ಕಿಲಸ್ ಎಂಬ ಇನ್ನೊಬ್ಬ ಕವಿಯು ಪ್ರೊಮೋಥೆಸ್ ಬೌಂಡ್ ಮತ್ತು ಆಗ್ ಮೆಮ್ನನ್ ಎಂಬ ಕೃತಿಗಳನ್ನು ರಚಿಸಿದನು.
ಸೋಫಕ್ಲಿಸ್ ಎಂತಕ್ಕಂಥವನು ಇಡಿಪಸ್ ರೆಕ್ಸ್ ಮತ್ತು ಅಂಟಿಗೋನ್ ಎಂಬ ಕೃತಿಗಳನ್ನು ರಚಿಸಿದನು. ಯುರಿಪಿಡಸ್ ಎಂಬ ಸಾಹಿತಿಯು ಟ್ರೋಜನ್ ವಿಮನ್ ಎಂಬ ಕೃತಿ ರಚಿಸಿದನು. Herodotus The History of Persian Wars ಮತ್ತು the historia ಎಂಬ ಕೃತಿಗಳನ್ನು ರಚಿಸಿದನು. Next Thucydides The Peloponnesian War ಎಂಬ ಕೃತಿಯನ್ನು ರಚಿಸಿದನು. ನೆಕ್ಸ್ಟು ವಿಜ್ಞಾನಕ್ಕೆ ಗ್ರೀಕರ ಕೊಡುಗೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿರಿ. ಅರಿಸ್ಟಾಟಲ್ ನೈಸರ್ಗಿಕ ವಿಜ್ಞಾನಕ್ಕೆ ಅಡಿಗಲ್ಲು ಹಾಕಿದನು. ಇವನ ವಿದ್ಯಾರ್ಥಿಯಾದ ಥಿಯೋಫ್ರೆಸ್ಟಾಸ್ ಸಸ್ಯಶಾಸ್ತ್ರವನ್ನು ಗುರುತಿಸಲ್ಪಟ್ಟ ವಿಜ್ಞಾನವಾಗಿ ನೆಲೆಗೊಳಿಸಿದನು. ಹಿಪೋಕ್ರಾಟಸ್ ಆಧುನಿಕ ವೈದ್ಯಶಾಸ್ತ್ರಕ್ಕೆ ಬುನಾದಿ ಹಾಕಿದನು. ಇವನನ್ನು ವೈದ್ಯಶಾಸ್ತ್ರದ ಪಿತಾಮಹ ಎಂತಲೂ ಕರೆಯುತ್ತಾರೆ. ಹಿರೋಫಿಲಸ್ನನ್ನು ಅಂಗಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಟಾಲೆಮಿ ಸೌರಮಂಡಲಕ್ಕೆ ಭೂಮಿಯೇ ಕೇಂದ್ರಬಿಂದು ಎಂದು ನಂಬಿದ್ದನು. ಆದರೆ ಭೂಮಿ ಮತ್ತು ಇತರ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಎಂಬ ಸಿದ್ಧಾಂತವನ್ನು ಅರಿಸ್ಟಾಟಲ್ ಮಂಡಿಸಿದನು. ಇರಾಟೋಸ್ತನೀಸ್ ಪ್ರಪಂಚದ ಭೂಪಟವನ್ನು ನಿಖರವಾಗಿ ತಯಾರಿಸಿದವರಲ್ಲಿ ಇವನು ಮೊದಲಿಗನಾಗಿದ್ದಾನೆ. ಪೈಥಾಗೊರಸ್ ಮತ್ತು ಯೂಕ್ಲಿಡರು ಗಣಿತಶಾಸ್ತ್ರಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ಆರು, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಗ್ರೀಕರ ಕೊಡುಗೆಗಳೇನು? ಉತ್ತರ: ಆರಂಭದಲ್ಲಿ ಗ್ರೀಕರು ದೇವಾಲಯಗಳನ್ನು ಮರವನ್ನು ಬಳಸಿ ನಿರ್ಮಿಸುತ್ತಿದ್ದರು. ಅನಂತರದಲ್ಲಿ ಸುಟ್ಟ ಇಟ್ಟಿಗೆ ಮತ್ತು ಅಮೃತ ಶಿಲೆಗಳನ್ನು ಬಳಸಿ ಕಟ್ಟಲಾರಂಭಿಸಿದರು. ಗ್ರೀಕರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪದ ಲಕ್ಷಣಗಳೆಂದರೆ ಅಯೋನಿಕ್, ಡೋನಿಕ್ ಮತ್ತು ಕೊರಿಂಥಿಯನ್. ನೆಕ್ಸ್ಟ್ ಪೆರಿಕ್ಲಿಸನ ಕಾಲದಲ್ಲಿ ಆಕ್ಟಿನಸ್ ಎಂಬ ಪ್ರಸಿದ್ಧ ಶಿಲ್ಪಿಯ ಸಹಾಯದಿಂದ ಅಯೋನಿಕ್, ಡೋನಿಕ್ ಮತ್ತು ಕೊರಿಂಥಿಯನ್ ಶೈಲಿಗಳನ್ನು ಒಟ್ಟುಗೂಡಿಸಿ ಬಣ್ಣದ ಅಮೃತ ಶಿಲೆಯಿಂದ ನಿರ್ಮಿಸಿದ ಪಾರ್ಥೆನಾನ್ ದೇವಾಲಯವು ಈ ಕಾಲದ ಪ್ರಸಿದ್ಧ ಸುಂದರ ದೇವಾಲಯವಾಗಿದೆ. ಪ್ರಾಚೀನ ಭಾರತದಲ್ಲಿ ಗ್ರೀಕರ ಪ್ರಭಾವದಿಂದ ಗಾಂಧಾರ ಕಲೆ ಉದಯಿಸಿತು. ಗ್ರೀಕರು ಶಿಲ್ಪಕಲೆಯಲ್ಲಿ ಮಾನವ ಮೌಲ್ಯಗಳಾದ ಸೌಂದರ್ಯ, ಶೌರ್ಯ ಮುಂತಾದವುಗಳನ್ನು ಅಭಿವ್ಯಕ್ತಪಡಿಸಿದರು. ದೇವರುಗಳನ್ನು ಸಹ ಮಾನವರಂತೆ ಬಿಂಬಿಸಿದರು. ಮೈರಾನ್ ಹಾಗೂ ಫಿಡಿಯಾಸ್ ಪ್ರಸಿದ್ಧ ಶಿಲ್ಪಿಗಳಾಗಿದ್ದರು. ಗ್ರೀಕರು ಹೂದಾನಿಗಳ ಮೇಲೆ ಚಿತ್ರ ಬಿಡಿಸಿ ಬಣ್ಣ ಹಾಕುವುದರಲ್ಲಿ ನಿಪುಣರಾಗಿದ್ದರು. ನೆಕ್ಸ್ಟ್ ಪ್ರಶ್ನೆ ಏಳು, ಪ್ರಾಚೀನ ಗ್ರೀಸಿನ ಧರ್ಮವನ್ನು ವಿವರಿಸಿರಿ. ವಿಶ್ವದ ಬೇರೆ ಜನರಿಗಿಂತ ಗ್ರೀಕರ ಧಾರ್ಮಿಕ ನಂಬಿಕೆ ಸಂಪ್ರದಾಯವು ವಿಭಿನ್ನವಾಗಿತ್ತು. ದೇವರಲ್ಲಿ ಇವರಿಗೆ ನಂಬಿಕೆ ಇರಲಿಲ್ಲ. ಆದರೆ ಶಕ್ತಿಶಾಲಿ ಮತ್ತು ಸ್ಫುರದ್ರೂಪಿ ಪುರುಷರನ್ನು ವೈಭವೀಕರಿಸುತ್ತಿದ್ದರು. ಹನ್ನೆರಡು ಒಲಿಂಪಿಯನ್ಗಳು ಗ್ರೀಕರ ದೇವರುಗಳು. ಇವರಲ್ಲಿ ಮೂವರು ಪ್ರಮುಖರಾಗಿದ್ದರು. ಅದರಲ್ಲಿ ಒಂದನೇದವ ಜಿಯೂಸ್, ಎರಡನೇದವರು ಅಪೋಲೋ, ಮೂರನೇದವರು ಅಥೇನಾ. ಒಲಿಂಪಸ್ ಪರ್ವತ ಇವರ ಆವಾಸ ಆವಾಸ ಸ್ಥಾನವಾಗಿತ್ತು.
ಗ್ರೀಕಿನ ಕ್ರಿಸ್ತ ಪೂರ್ವ ಏಳ್ನೂರ ಎಪ್ಪತ್ತಾರರಲ್ಲಿ ಒಲಿಂಪಿಕ್ ಹಬ್ಬದ ಆಚರಣೆಯು ರೂಢಿಯಲ್ಲಿದ್ದು, ಈ ಹಬ್ಬದ ಪ್ರಯುಕ್ತ ಒಲಿಂಪಿಕ್ ಪಂದ್ಯಗಳನ್ನು ಪ್ರಾರಂಭಿಸಿದರು. ಮ್ಯಾರಥಾನ್ ಕದನದಲ್ಲಿ ಅಥೆನ್ಸ್ ಪರ್ಷಿಯನ್ನರ ವಿರುದ್ಧ ಗೆಲುವು ಸಾಧಿಸಿತು. ಈ ವಿಜಯದ ಸಮಾಚಾರ ತಿಳಿಸಲು ಫಿಲಿಪೈಡ್ಸ್ ಎಂಬ ಸೈನಿಕನನ್ನು ಅಥೆನ್ಸಿಗೆ ಕಳುಹಿಸಿದರು. ಈತನು ನಲವತ್ತೆರಡು ಕಿಲೋಮೀಟರ್ ದೂರವನ್ನು ವಿಶ್ರಾಂತಿ ಇಲ್ಲದೆ ಓಡಿ ಗೆಲುವಿನ ವಿಷಯವನ್ನು ತಿಳಿಸಿ ಕುಸಿದು ಮರಣ ಹೊಂದಿದನು. ಈ ಘಟನೆಯ ಸ್ಮರಣಾರ್ಥವಾಗಿ ಮ್ಯಾರಥಾನ್ ಓಟವನ್ನು ಒಲಿಂಪಿಕ್ಸ್ ಕ್ರೀಡೆಗಳಲ್ಲಿ ಸೇರಿಸಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಗಳು ಮೂವತ್ತು ನಲವತ್ತು ಸಾಲುಗಳಲ್ಲಿ ಬರೆಯಬೇಕು. ಅದರಲ್ಲಿ ಒಂದನೇದು, ಪೆರಿಕ್ಲಿಸನ ಸಾಧನೆಗಳನ್ನು ವಿವರಿಸಿರಿ. ಪೆರಿಕ್ಲಿಸ್ ಗ್ರೀಕ್ ನಾಗರಿಕತೆಯ ಶ್ರೇಷ್ಠ ಸರ್ವಾಧಿಕಾರಿ ಮತ್ತು ಸುಧಾರಕನಾಗಿದ್ದು, ಅಥೆನ್ಸಿನ ಪ್ರಜಾಪ್ರಭುತ್ವ ಇವನ ಕಾಲದಲ್ಲಿ ಉಚ್ಚಾಯ ಸ್ಥಿತಿಗೇರಿತು. ರಾಜಕೀಯದಲ್ಲಿ ತೀವ್ರ ಸುಧಾರಣೆ ಹಾಗೂ ಬದಲಾವಣೆ ತರುವಲ್ಲಿ ಅಗ್ರಗಣ್ಯನಾಗಿದ್ದನು. ಅಥೆನ್ಸಿನಲ್ಲಿ ಪ್ರಜಾಪ್ರಭುತ್ವ ಅಡಿಪಾಯ ಹಾಕುವ ಕಾರ್ಯ ಪೂರ್ಣಗೊಳಿಸಿದನು. ಆರ್ಕೋಪೋಗಸ್ ಎಂಬ ಶಾಸಕಾಂಗ ಸಭೆಯನ್ನು ರದ್ದುಪಡಿಸಿ ಐದುನೂರು ಸದಸ್ಯರ ಮಂಡಳಿಯನ್ನು ಸ್ಥಾಪಿಸಿ ಆಡಳಿತ ಸುಧಾರಣೆಗೆ ಮುಂದಾದನು. ಪ್ರಜಾಪ್ರಭುತ್ವ ಪ್ರೇಮಿಯಾಗಿದ್ದ ಇವನು ಪ್ರತಿ ಬಡ ಪ್ರಜೆಯು ರಾಜಕೀಯ ವಿಚಾರಗಳಲ್ಲಿ ಭಾಗವಹಿಸಬೇಕೆಂದು ಬಯಸಿದನು. ಇದನ್ನು ಇಂದು ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಎಂದು ಕರೆಯುತ್ತೇವೆ. ಪೆರಿಕ್ಲಿಸ್ ನ್ಯಾಯಾಂಗ ವ್ಯವಸ್ಥೆಯನ್ನು ಸುಧಾರಿಸಲು ಜೂರಿ ಪದ್ಧತಿಯನ್ನು ಜಾರಿಗೆ ತಂದು ಎಲ್ಲರಿಗೂ ಸರಿಸಮಾನವಾದ ನ್ಯಾಯವನ್ನು ಒದಗಿಸಲು ಮುಂದಾದನು. ಪರ್ಷಿಯನ್ ಯುದ್ಧದಲ್ಲಿ ನಾಶವಾಗಿದ್ದ ಅಥೆನ್ಸ್ ನಗರವನ್ನು ಪುನರ್ ನಿರ್ಮಿಸಿ ಬೃಹತ್ ಕಟ್ಟಡಗಳೊಂದಿಗೆ ಸುಂದರ ನಗರವನ್ನಾಗಿಸಿದನು. ಕಲೆ ಮತ್ತು ವಾಸ್ತುಶಿಲ್ಪದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅಥೆನ್ಸಿನಲ್ಲಿ ಪಾರ್ಥೆನಾನ್ ಎಂಬ ಎತ್ತರ ಶಿಖರಗಳುಳ್ಳ ದೇವಾಲಯಗಳನ್ನು ನಿರ್ಮಿಸಿದನು. ಇವನ ಕಾಲದಲ್ಲಿ ಜೀವಿಸಿದ್ದ ಸಾಕ್ರೆಟಿಸ್ ಮತ್ತು ಪ್ಲೇಟೋ ಪ್ರಮುಖ ಸ್ಥಾನ ಪಡೆದಿದ್ದರು. ಇದು ಗ್ರೀಕ್ ನಾಟಕಗಳ ಸುವರ್ಣಯುಗವಾಗಿತ್ತು. ಈಸ್ಕಿಲಸ್, ಸೊಫೋಕ್ಲಿಸ್, ಯೂರಿಪಿಡಿಸ್ರಂತಹ ನಾಟಕಕಾರರು ದುರಂತ ನಾಟಕಗಳನ್ನು ರಚಿಸಿದರು. ಇತಿಹಾಸದ ಪಿತಾಮಹನಾದ ಹೆರೋಡೋಟಸ್ ಇತಿಹಾಸ ಇತಿಹಾಸದ ಸ್ಥಾನವನ್ನು ಉನ್ನತೀಕರಿಸಿದನು. ಇವನ ಪ್ರಸಿದ್ಧ ಕೃತಿ The History of Persian Wars. ಇವನ ಈ ಕಾಲದ ಪ್ರಸಿದ್ಧ ಕವಿಗಳೆಂದರೆ ಸ್ಯಾಫೋ ಮತ್ತು ಪಿಂಡರ್. ವೈದ್ಯಶಾಸ್ತ್ರದ ಪಿತಾಮಹನೆಂದು ಕರೆಯಲ್ಪಡುವ ಹಿಪೋಕ್ರಾಟಿಸ್ ಈ ಕಾಲದ ಪ್ರಸಿದ್ಧ ವೈದ್ಯಶಾಸ್ತ್ರಜ್ಞನಾಗಿದ್ದನು. ಇವನ ಕಾಲವು ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿಯನ್ನು ಕಂಡ ಕಾರಣ ಇವನ ಕಾಲವನ್ನು ಸ್ಕೂಲ್ ಆಫ್ ಹೆಲಾಸ್ ಅಥವಾ ಸುವರ್ಣಯುಗ ಎಂದು ಕರೆಯುತ್ತೇವೆ. ಪ್ರಶ್ನೆ ಎರಡು, ಗ್ರೀಕನ ಕೊಡುಗೆಗಳನ್ನು ಕುರಿತು ವಿವರಿಸಿರಿ. ಅದರಲ್ಲಿ ಒಂದನೇದು ಸಾಹಿತ್ಯ. ಸಾಹಿತ್ಯ ಕ್ಷೇತ್ರದಲ್ಲಿ ಗ್ರೀಕರು ಮಹಾನ್ ಕಾವ್ಯಗಳು, ಪದ್ಯ, ನಾಟಕ ಹಾಗೂ ಇತಿಹಾಸಗಳಿಗೆ ತಮ್ಮ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಕವಿಗಳಂದರೆ ಹೋಮರ್, ಅವನ ಕೃತಿಗಳು ಇಲಿಯಡ್ ಮತ್ತು ಒಡಿಸಿ. ಇನ್ನೊಬ್ಬ ಕವಿ ಈಸ್ಕಿಲಸ್, ಅವನ ಕೃತಿಗಳು ಪ್ರೊಮೆಥಿಯಸ್ ಬೌಂಡ್ ಮತ್ತು ಆಗಮೆಮ್ನನ್.
ನೆಕ್ಸ್ಟ್ ಸೋಫೋಕ್ಲಿಸ್. ಈತನ ಕೃತಿಗಳು ಇಡಿಪಸ್ ರೆಕ್ಸ್ ಮತ್ತು ಅಂಟಿಗೋನ್. ಇನ್ನೊಬ್ಬ ಕವಿ ಯೂರಿಪಿಡಸ್, Trojan ವಿಮರ್ women Trojan Women. Herodotus The History of Persian Wars ಮತ್ತು the Historia. Thucydides The Peloponnesian Wars ಎಂಬ ಕೃತಿಗಳನ್ನು ರಚಿಸಿದರು. ನೆಕ್ಸ್ಟ್ ಪಾಯಿಂಟು, ಕಲೆ ಮತ್ತು ವಾಸ್ತುಶಿಲ್ಪ. ಆರಂಭದಲ್ಲಿ ಗ್ರೀಕರು ದೇವಾಲಯಗಳನ್ನು ಮರವನ್ನು ಬಳಸಿ ನಿರ್ಮಿಸುತ್ತಿದ್ದರು. ಅನಂತರದಲ್ಲಿ ಸುಟ್ಟ ಇಟ್ಟಿಗೆ ಮತ್ತು ಅಮೃತ ಶಿಲೆಗಳನ್ನು ಬಳಸಿ ಕಟ್ಟಲಾರಂಭಿಸಿದರು. ಗ್ರೀಕರ ಪ್ರಸಿ ಮೂರು ಪ್ರಸಿದ್ಧ ವಾಸ್ತುಶಿಲ್ಪದ ಲಕ್ಷಣಗಳೆಂದರೆ ಅಯೋನಿಕ್, ಡೋನಿಕ್ ಮತ್ತು ಕೊರಿಂಥಿಯನ್. ಪ್ಲೇ ಪೆರಿಕ್ಲಿಸ್ ತನ್ನ ಕಾಲದಲ್ಲಿ ಆಕ್ಟಿನಸ್ ಎಂಬ ಪ್ರಸಿದ್ಧ ಶಿಲ್ಪಿಯ ಸಹಾಯದಿಂದ ಅಯೋನಿಕ್, ಡೋನಿಕ್ ಮತ್ತು ಕೊರಿಂಥಿಯನ್ ಶೈಲಿಗಳನ್ನು ಒಟ್ಟುಗೂಡಿಸಿ ಬಣ್ಣದ ಅಮೃತ ಶಿಲೆಯಿಂದ ನಿರ್ಮಿಸಿದ ಪಾರ್ಥೆನಾನ್ ದೇವಾಲಯವು ಈ ಕಾಲದ ಪ್ರಸಿದ್ಧ ದೇವಾಲಯವಾಗಿದೆ. ಪ್ರಾಚೀನ ಭಾರತದಲ್ಲಿ ಗ್ರೀಕರ ಪ್ರಭಾವದಿಂದ ಗಾಂಧಾರ ಕಲೆ ಉದಯಿಸಿತು. ಗ್ರೀಕರ ಗ್ರೀಕರು ಶಿಲ್ಪಕಲೆಯಲ್ಲಿ ಮಾನವ ಮೌಲ್ಯಗಳಾದ ಸೌಂದರ್ಯ, ಶೌರ್ಯ ಮುಂತಾದವುಗಳನ್ನು ಅಭಿವ್ಯಕ್ತಪಡಿಸಿದರು. ದೇವರುಗಳನ್ನು ಸಹ ಮಾನವರಂತೆ ಬಿಂಬಿಸಿದರು. ಮೈರಾನ್ ಹಾಗೂ ಫಿಡಿಯಾಸ್ ಪ್ರಸಿದ್ಧ ಶಿಲ್ಪಿಗಳಾಗಿದ್ದರು. ಗ್ರೀಕರು ಹೂದಾನಿಗಳ ಮೇಲೆ ಚಿತ್ರ ಬಿಡಿಸಿ ಬಣ್ಣ ಹಾಕುವುದರಲ್ಲಿ ನಿಪುಣರಾಗಿದ್ದರು. ನೆಕ್ಸ್ಟ್ ಪಾಯಿಂಟು ಮೂರನೇದು ವಿಜ್ಞಾನ. ಅರಿಸ್ಟಾಟಲ್ ನೈಸರ್ಗಿಕ ವಿಜ್ಞಾನಕ್ಕೆ ಅಡಿಗಲ್ಲು ಹಾಕಿದನು. ಇವನ ವಿದ್ಯಾರ್ಥಿಯಾದ ಥಿಯೋಫ್ರೆಸ್ಟಾಸ್ ಸಸ್ಯಶಾಸ್ತ್ರವನ್ನು ಗುರುತಿಸಲ್ಪಟ್ಟ ವಿಜ್ಞಾನವಾಗಿ ನೆಲೆಗೊಳಿಸಿದನು. ಹಿಪೋಕ್ರಾಟಸ್ ಆಧುನಿಕ ವೈದ್ಯಶಾಸ್ತ್ರಕ್ಕೆ ಬುನಾದಿ ಹಾಕಿದನು. ಇವನನ್ನು ವೈದ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಹಿರೋಫಿಲೋಸ್ನನ್ನು ಅಂಗಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಟಾಲೆಮಿ ಸೌರಮಂಡಲಕ್ಕೆ ಭೂಮಿಯೇ ಕೇಂದ್ರಬಿಂದು ಎಂದು ನಂಬಿದ್ದನು. ಆದರೆ ಭೂಮಿ ಮತ್ತು ಇತರ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಎಂಬ ಸಿದ್ಧಾಂತವನ್ನು ಅರಿಸ್ಟಾಟಲ್ ಮಂಡಿಸಿದನು. ಇರಾಟೋಸ್ತನಿಸ್ ಪ್ರಪಂಚದ ಭೂಪಟವನ್ನು ನಿಖರವಾಗಿ ತಯಾರಿಸಿದವರಲ್ಲಿ ಇವನು ಮೊದಲಿಗನಾಗಿದ್ದಾನೆ. ಪೈಥಾಗೋರಸ್ ಮತ್ತು ಯೂಕ್ಲಿಡರು ಗಣಿತಶಾಸ್ತ್ರಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಧರ್ಮ, ನಾಲ್ಕನೇದು. ವಿಶ್ವದ ಬೇರೆ ಜನರಿಗಿಂತ ಗ್ರೀಕರ ಧಾರ್ಮಿಕ ನಂಬಿಕೆ ಸಂಪ್ರದಾಯವು ವಿಭಿನ್ನವಾಗಿತ್ತು. ದೇವರಲ್ಲಿ ಇವರಿಗೆ ನಂಬಿಕೆ ಇರಲಿಲ್ಲ. ಆದರೆ ಶಕ್ತಿಶಾಲಿ ಮತ್ತು ಸ್ಫುರದ್ರೂಪಿ ಪುರುಷರನ್ನು ವೈಭವೀಕರಿಸುತ್ತಿದ್ದರು. ಹನ್ನೆರಡು ಒಲಿಂಪಿಯನ್ಗಳು ಗ್ರೀಕರ ದೇವರುಗಳು. ಇವರಲ್ಲಿ ಮೂವರು ಪ್ರಮುಖರೆಂದರೆ ಒಂದನೇದು ಜಿಯಸ್, ಎರಡನೇದು ಅಪೋಲೋ, ಮೂರನೇದು ಅಥೇನಾ. ಒಲಿಂಪಸ್ ಪರ್ವತ ಇವರ ಆವಾಸ ಸ್ಥಾನವಾಗಿತ್ತು. ಗ್ರೀಕ್ನಲ್ಲಿ ಕ್ರಿಸ್ತಪೂರ್ವ ಏಳ್ನೂರ ಎಪ್ಪತ್ತಾರರಲ್ಲಿ ಒಲಿಂಪಿಕ್ ಹಬ್ಬದ ಆಚರಣೆಯು ರೂಢಿಯಲ್ಲಿದ್ದು, ಈ ಹಬ್ಬದ ಪ್ರಯುಕ್ತ ಒಲಿಂಪಿಕ್ ಪದ್ಯಗಳು ಪದ್ಯಗಳನ್ನು ಪ್ರಾರಂಭಿಸಿದರು. ಮ್ಯಾರಥಾನ್ ಕದನದಲ್ಲಿ ಅಥೆನ್ಸ್ ಪರ್ಷಿಯನ್ನರ ವಿರುದ್ಧ ಗೆಲುವು ಸಾಧಿಸಿತು. ಈ ವಿಜಯದ ಸಮಾಚಾರ ತಿಳಿಸಲು ಫಿಲಿಪೈನ್ಸ್ ಎಂಬ ಸೈನಿಕನನ್ನು ಅಥೆನ್ಸಿಗೆ ಕಳುಹಿಸಿದರು. ಈತನು ನಲವತ್ತೆರಡು ಕಿಲೋಮೀಟರ್ ದೂರವನ್ನು ವಿಶ್ರಾಂತಿ ಇಲ್ಲದೆ ಓಡಿ ಗೆಲುವಿನ ವಿಷಯ ತಿಳಿಸಿ ಕುಸಿದು ಮರಣ ಹೊಂದಿದನು. ಈ ಘಟನೆಯ ಸ್ಮರಣಾರ್ಥವಾಗಿ ಮ್ಯಾರಥಾನ್ ಓಟವನ್ನು ಒಲಿಂಪಿಕ್ಸ್ ಕ್ರೀಡೆಗಳಲ್ಲಿ ಸೇರಿಸಲಾಗಿದೆ. First P U C question bank by Prabhakar ಗೌಡ್ರು, ಶ್ರೀ ಬಾಲಾಜಿ ಪಿ ಯು ಕಾಲೇಜ್, ಹನುಮಂತನಗರ್, ಬೆಂಗಳೂರು. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಧನ್ಯವಾದಗಳು. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಎಂದು ವಿನಂತಿ.